ಹಂಗು ಆ, ಅಣ್ಣಾಜಿ ಮೈಲಾರಣ್ಣ, ನಿನ್ನ ವಿಚಾರದೊಳಗ ಹುಡುಗಿಯಾರ ಕೈ ಕೊಡ್ತಾರ ಅನ್ನೋದು ಸತ್ಯನ?
ಹಾನ ಸರ, ಇವ್ರ ಕೈ ಕೊಳ್ಳಿಲ್ಲ ಅಂದ್ರೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ರೀ ಅವು?
ಏ
ಎಷ್ಟು ಜಾನಪದ ಪ್ರೇಮಿಗಳು ಎದಕ್ಕೆ ಬರ್ತಿದ್ರಿ ಹೇಳ್ರಿ?
ಏ ಲಕ್ಷ್ಮಿ,
ಅವ್ರು ಮಾಡಿದ ಮೋಸಕ್ಕ ಇವತ್ತು ಇವ್ರು ನೋಡಾಕ ಬಂದಾರ ಎಲ್ಲ ಜ
ಏ ಹಂಗ ಅನ್ನಕ್ ಹೋಗ್ಬೇಡ ಅವನ. ಎಲ್ಲಾರು ಪ್ರೀತಿಯಾಗಿ ಮೋಸ ಮಾಡಿದ್ರು, ಎಲ್ಲೋ ಒಬ್ಬೊಬ್ರು ಮಾಡಿರ್ತಾರ.
ಚಿಗೋ ಬಂದ್ಲು ಕೊಡ್ರಿ. ಹಾ
ನಮ್ಮ ಹೆಣ್ಮಕ್ಳಿಗೆ ನಮ್ಮ ಹೆಣ್ಮಕ್ಳಿಗೆ ಯಾರಿಗಾರ ನಾವು ಕೈ ಕೊಟ್ಟಿವೆ?
ಅಬೇ ಅಬೇ
ಇಲ್ಲ ಇಲ್ಲ, ಆ ಚಾನ್ಸೇ ಇಲ್ಲ, ಕೊಟ್ಟಿಲ್ಲ ನಾವು.
ನೀವು ಕೈ ಕೊಟ್ಟಿಲ್ಲವ? ನೀವು ಕೈ ಕೊಟ್ಟಿಲ್ಲ.
ನೀವು ಕೊಟ್ಟಿರಿ ಗಂಡ್ಮಕ್ಳು.
ನನಗೆ ಮನಸ್ಸು ಕೊಟ್ಟು ಇನ್ನೊಬ್ಬನ ಮದುವೆಗೆ ಇಟ್ಟ ಮಾಡ್ರಿ, ಇನ್ನೇನು ಮಾಡ್ರಿ ನೀವು?
ಯಾರು ಯಾರು ಮನಸ್ ನಾವು ಕೊರಗ್ತಿರ್ತೀವಿ, ನೀವು ಮಾಡೋದು ಅದು ಬೇರೆಯವ್ರಿಗೆ ಲವ್ ಮಾಡೋದು.
ಯಾರ? ಹಾ,
ಇದು ಹೋದ್ರ ಹೋಗಲ್ಲಕ್ಕ ಏನ್ ಸತ್ಯನಾಶ ಆಗಲ್ಲ ಖರೆ, ನಾ ಇನ್ನೊಂದ್ ಮಾಡಿದ್ರ ಮಾಡೋದಂತ ನಿಮ್ದು ನಿಮ್ದು ಮಾತು ನಿಮ್ದು.
ಯಾರ? ನೀವ ನಿಯತ್ತಾಗಿಲ್ಲ ಅಂದ್ಮೇಲೆ ನಾವ್ಯಾಕೆ ಸುದ್ದಿರು? ನಾವು ದಾರಿ ಬಿಡೋರ, ನಾವು ದಾರಿ ಬಿಡಾಕ್ ನಿಂತೀವಿ ಅಂದ್ರೆ ನೀವ್ ಯಾಕೆ ಗಿಡ ತಪ್ಲಾಕಿರಿ?
ಆಲ್ರೆಡಿ ದಾರಿ ಬಿಟ್ಟಿರಿ ನೀವು.
ಹೌದು, ಮತ್ತ ಒಂದು ಕವನ ಬರ್ದಿಲ್ಲ, ಯಾವ್ದದು ಮಾನ್ಯ ಬರ್ದೆ ಅಂದೆಲ್ಲ ಹೇಳ.
ಹಾ ಬಿಟ್ಟಿರಿ. ಹಾ ಹೇಳ, ನಮ್ ಗಂಡ್ಮಕ್ಳೆಲ್ಲರೂ ಚಪ್ಪಳೆ ಹೊಡಿಬೇಕು. ಹಾ ನೋಡ್ರ ಮಾವ ಅಂದ್ರ ಹೇಳ್ತೀನಿ, ಇಲ್ಲ ಅಂದ್ರೆ ಹೇಳಂಗಿಲ್ಲ ನೋಣ.
ಹೊಡ್ರಿಪ್ಪ ಎಲ್ರು ಚಪ್ಪಲೆ ಹೊಡ್ರಿ. ಚಪ್ಪಲ್.
ಅದು ಸ್ಪೆಷಲ್ ಆಗಿ ಗಂಡ ಮಕ್ಕಳ ಮೇಲೆ ಬರ್ದಿದ್ದದು.
ಹಾ, ಗಣಮಕ್ಳ ಮೇಲೆ ಬರ್ದಿ,
ಹಾ ಹೌದು,
ಗಣಮಕ್ಳ ಮೇಲೆ ಬರ್ದೆ.
ಆ ಹುಡುಗರ ಮೇಲೆ, ಹುಡುಗರ ಮೇಲೆ
ಹಾ, ಅವ್ರ ಯಾವ ಸಿಕ್ಕಿದ್ರಿ ನಿನ್ ಕೈಯಾಗ?
ಕೇಳಿ ಹೇಳ್ತೀನಿ, ಚಪ್ಪಳೆ ಹೊಡಿಬೇಕೆಲ್ರು ಜೋರಾಗಿ.
ಅಪ್ಪಿ ಅಣ್ಣ, ಯಾರು ಹೊಡಿಬೇಡ್ರಿ, ಯಾರು ಹೊಡಿಬೇಡ್ರಿ ದಯವಿಟ್ಟು.
ಹಲೋ ಎಕ್ಸ್ಕ್ಯೂಸ್ ಮೀ, ನಮ್ ಹೆಣ್ಮಕ್ಳು ಬಂದಾರ. ಹ್ಮ್ ಅದ್ರಿಲ್ಲವಾ ನಮ್ ತಾಯಂದ್ರು ಎಲ್ರು ಬರ್ಲಿ ಚಪ್ಪಾಳೆ.
ಹಾ, ಹೊಡಸೋಗ ಅಲ್ಲಿ ಮುಂದದ್ರನು.
ನೋಡಲ್ಲಿ ಕಾಣ್ತೈತಿಲ್ಲ
ಸೇಮ್ ರೊಟ್ಟಿ ಬಡ್ದಂಗ ರೊಟ್ಟಿ ಬಡ್ದಂಗ ಬರತ್.
ಅಪ್ಪಿ, ಗರ್ಜ್ ಗರ್ಜನೆ ಅಂದ್ರೆ ಹೆಂಗಿರ್ಬೇಕು ಗೊತ್ತನ? ಮೊದಲ ಬಿಜಾಪುರ ಜಿಲ್ಲಾ ಮಂದಿದೀವಿ ನಾವು, ಕೇಳ ಹೆಂಗಿರ್ತ ನಮ್ ಗರ್ಜನೆ.
ಹೆಂಗಿರ್ಬೇಕು ಹೇಳ
ಬಾಯಿ ಕಡೆ ಬಡದ ಬಾಯಾಗ ಹಾಕೊಂಡಾರ ನೀನು ಹಿಂಸರಿ
ಅಂತ ನಮ್ಗೆ ಚೂರಾಗ ಬರ್ತೈತಿ.
ನಮಗ
ಚೂರಾಕ
ಚಪ್ಪಾಳೆ ಹೊಡಿಬೇಕು, ಹೊಡೆದ್ ತೋರಿಸ್ರಿ.
ನಮಗ ನೋಡಿಲೆ ಈ ಸೌಂಡ್ ಅಂದ್ರೆ ಬಹಳ ಅಲರ್ಜಿ ನಮಗ. ನಮ್ಮದು ಏನಿದ್ರು ಬರ್ಲಿ.
ಹೌದಾ ಹೇಳ.
ಹಾ ಹೇಳ
ಹಾ, ಯಾರ್ಯಾರ ಬರತೀರೋ?
ಅವಿ, ನೀವ್ ಒಳಗ್ ಹೋಗ.
ಯಾಕೆ ಯಾಕ
ಕಾರ್ಯಕ್ರಮ ಚಂದ ನಡೆದೈತಿ, ಯಾರ್ಯಾರು ಬರ್ತೀರ ಅಂದ್ರೆ ಮತ್ತೆ ಹೊಸರು ಪಾಳೆ ಹೆಚ್ಚಿಗಿಚ್ಚಾರಿ ಇವ್ರು. ಇದೇ ಅವಂಗ್ ಬೇಕಾಗೈತಿ ಮತ್ತ.
ಮುಂದಿನ ಹೇಳದ್ ಕೇಳ.
ಹಾ ಹೇಳ.
ಹಾ, ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗುತ್ತೀರೋ?
ಹಾ ಅಪ್ಪಿ ಅಣ್ಣ, ಓಯ್ ಏಯ್
ನಮ್ಮ
ಕಾಕ ನಿಂದ್ರು.
ತಡಿಯೋ, ಡಗ್ಗ ಮಾಸ್ತರ ಚಲೋ ಮಾಡಿದೆ ನೀ. ನಿಮ್ಮ ತಂಗಿ ಚಲೋ ಮಾಡಿಲ್ಲ, ನೀ ಹಿಂದ ಸ್ಥಳ.
ಅಣ್ಣ ಸೂಪರ್ ಸೂಪರ್ ಹಂಗ.
ಹಾ ಅಣ್ಣ ಅಲ್ಲ, ಯಾರ್ಯಾರ ಬರ್ತೀರೋ ಯಾರ್ಯಾರ ಹೊಕ್ಕಿರೋ ನೋಡಪ್ಪಿ, ಅದನ್ನೇನು ಪರ್ಸನಲ್ ಹೌದಿಲ್ಲ ಪ್ರವೀಣ್ ಅಣ್ಣ?
ಹೌದ್ ಹೌದ್ ಹೌದ್.
ನಿಮ್ಮ ಪರ್ಸನಲ್ ನನಗೆ ಯಾಕೆ ಬೇಕ್ರಿ?
ಒಬ್ಬರನ್ನ ಕರಿ, ಇಬ್ಬರನ್ನ ಕರಿ, ನಿನಗ್ ಬಿಟ್ಟು ಕೊಟ್ಟಿ.
ನನಗೆ ಯಾಕೆ ಬೇಕು?
ಮುಂದಿಂದ ಕೇಳ, ಮುಂದಿಂದ.
ಹಾ ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ.
ಹಾ ಹೌ ಹಾ ಇದು ಪಾಯಿಂಟ್. ಹಾ
ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ, ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ನೀ ಏನು ಅಣ್ಣ ಎಷ್ಟು ಸ್ಮಾರ್ಟ್ ಅದಿ, ಸ್ಮಾರ್ಟ್ ಅದಿ, ಚಲೋ ಚಲೋ ಹುಡುಗಿಯರು ಬೀಳ್ತಾರೆ, ನೀ ಏನು ಆಂಟಿಗಳಿಗೆ ಬರ್ತಗ?
ಅವಿ ಅಲ್ಲ ಸರ, ಅಲ್ರಿ ಅಲ್ಲ ಸರ, ಇಲ್ಲಿ ಕೇಳ್ರಿ, ಈ ಲವ್ ಮಾಡಿದಾರ ನೆಟ್ಟಗ ಇದ್ದಿದ್ರ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಸರ?
ನಾವು ನಿಯತ್ತಾಗೆ ಇದ್ದೀವಿ, ನೀವೇನ್ ಮಾಡ್ತೀರಿ?
ಅಪ್ಪಿ,
ಒಳಗ ನೀನೇ ರಾಣಿ, ನೀನೇ ಚಿನ್ನ, ನೀನೇ ಬಂಗಾರ, ನೀನು ಬಿಟ್ಟು ಯಾವ ಹುಡುಗಿಯರ್ಗೂ ನೋಡಂಗಿಲ್ಲ ಅಂತ ಹೇಳ್ತೀರಿ. ಅದ್ಯಾವ್ದು ಬೋಗಸ್ ಬರ್ರಿ. ಹಾ
ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹಾ,
ಹೆಣ್ಮಕ್ ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹುಡುಗರು ಹುಡುಗರು
ಹಾ
ಹೆಣ್ಮಕ್ಳ ಮನಸ್ಸು
ಎಲ್ಲ ಗಾಡಿ, cycle, motor cycle, tipper, lorry ಎಲ್ಲ ಒಳಗೆ ಹೋಗಿ ಹೊರಗೆ ಬರ್ತಾವಂತ.
ಸೈಕಲ್.
ನಮ್ಮ ಕಾಕನ್ ಸೈಕಲ್ ಒಳಗೆ ಹೋಗಿ ಹೊರಗೆ ಬರ್ತಾ.
ನಿಮ್ಮ ಹಾರ್ಟ್ ಹಾ ಚೈನಾ ಬಜಾರ್,
ನಮ್ಮ ಮನಸ್ಸು ಹಾ ಏನ್ ನಮ್ಮದು ಚೈನಾ ಬಜಾರ, ಇವ್ರದ್ದು big Bazaar. Thank you, thank you so much ಅಂತ ಹೇಳ್ತಾ.
Okay okay
ನಮ್ದು ಬಿಗ್ ಬಜಾರ್ ಅಲ್ಲ.
ಓಕೆ, ತುಂಬಾ ಧನ್ಯವಾದಗಳು. ಸುಮ್ಮನೆ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ಬನ್ನಿ. ಊಟಕ್ಕೆ ಏನು ಬೇಕಾ ಉಪ್ಪಿನಕಾಯಿ ಎನ್ನುವಂತಹ ರೀತಿ ಒಳಗ ಮನುಷ್ಯನ ಎಷ್ಟೋ ರೋಗಗಳನ್ನ ದೂರ ಮರ ಕಡೆ ಗಂಡಸು ಅಲ್ಲ ಹೆಂಗಸು ಅಲ್ಲ. ಏ ಯಾರು ನೀನು ಹಿಂಗೆ ಯಾಕೆ ಬಂದು ಮೈ ಮ್ಯಾಗ ಹಾಕತ್ತಿ? ಸ್ವಲ್ಪ ಐತಿಲ್ಲ ಖಬರ್ ಕೊಡೋದೇನೋ
ಕೊಡ್ ಕೊಡ್ ಹತ್ತು ರೂಪಾಯಿ.
ಏನ? ಏ ನೀನು ಹತ್ತು ರೂಪಾಯಿ ಸರಿ, ಚಿಲ್ಲರ್ ಇಲ್ಲ ನನ್ನ ಹತ್ರ. ಸರಿ, ಯಾರು ನೀನು ಅಂದಂಗೆ ಇಲ್ಲಿ ಯಾಕೆ ಬಂದಿ?
ಮಾಮ, ತೆಲಗಿ ಒಳಗೆ ಆಡಿಷನ್ ಕೊಡಾಕ್ ಬಂದೇನಿ.
ಹಾ ಹೇಳ. ಮಾ ಆಡಿಷನ್ ಯಾರು ನೀನು?
ಹಾ ಹೌದು,
ನೀನು ತೊಗೊಂಡು ನಾನು ಪಿಕ್ಚರ್ಗೆ ಹಾಕೊಂಡ್ರೆ ಕಲ್ಲು ತೊಂದು ಹೋಗಿದ್ದಾರೆ ನಮ್ಮ ತೆಲಿಗೆ ಮಂದಿಲ್ಲ ಇಲ್ಲಿ. ಅಂದ್ರೆ ನಿನಗೆ ಏನ್ರಿ ಮಾಡಿದ ಅನುಭವ ಅದಾನ? ಹಿಂದೆ ಏನ್ರಿ ಮಾಡಿದ ಅನುಭವ ಅದಾವ?
ಅನುಭವ ಐತಲ್ಲ.
ಸರಿ, ಏನೇನು ಮಾಡಿ ಹೇಳ.
ಇಲ್ಲಿ ಬೇಡ ಬಾ.
ಎಲ್ಲಿ? ಏಯ್ ಅಲ್ಲ, ನೀನು ಅಭಿನಯ ಕಲಿ ಅಭಿ ಹಿಂದೆ ತೋರಿಸೋದಲ್ಲ, ಇಲ್ಲಿ ಮಂದಿ ಮುಂದೆ ತೋರಿಸ್ಬೇಕು ನಾವು.
ಅಭಿನಯ ಐತಿ. ಹಾ
ಹಾ ಸರಿ, ತೋರಿಸಿ ಏನು ಮಾಡ್ತಿ?
ಮಾಮ ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು.
ಏಯ್ ಬರೀ ಹತ್ತು ರೂಪಾಯಿದಾಗೆ ಮುಗಿತ ನೀನು ಕಲೆ. ಇಲ್ಲಿ ಬಾ ಇಲ್ಲಿ. ಇವತ್ತು ಆಡಿಷನ್ ತೊಗೊಳಕತ್ತೀನಿ.
ಹಾ
ಏನ ನಾವೊಂದು ನಿನಗೆ ನಾವೊಂದು ನಿನಗೊಂದು ಸ್ಟೋರಿ ಹೇಳ್ತೀನಿ.
ಓಕೆ
ಹಾ, ಆ ಡೈಲಾಗ್ ಹೇಳ್ಕೊಡ್ತೀನಿ, ನೀನು ಸರಿಯಾಗಿ ಆ ಡೈಲಾಗ್ ಹೇಳ್ಬೇಕು.
ಸರಿ.
ಹಾ,
ಹ್ಮ್.
ಏನಿ ಭುವನದ ಸಿಂಗಾರದ ವೈಭವ, ಎತ್ತ ನೋಡಿದರತ್ತ ಕಂಗಳಿಸುತ್ತಿರುವ ಆ ಮಾಧವನ ಅರಮನೆ.
ಏನಿ ಭುವನದ ಶೃಂಗಾರ ವೈ ಬಾವಾ.
ಹೈ ಭಾವ ಅಲ್ಲದ ವೈಭವ
ಹಾ ವಯ್ಯೋ ಬಾವಾ.
ಗಂಟು ಬಿತ್ತು ಹೋಮರ ಹಂಗಲ್ಲದ. ಏನಿ ಭುವನದ ಮುತ್ತು ರತ್ನಗಳಿಂದ ಕಂಗಳಿಸುತ್ತಿರುವ ಏನಿ ಭುವನದ ಸಿಂಗಾರದ ವೈಭವ.
ಏನಿ ಭುವನದ ಶೃಂಗಾರ. ಏ ಬಾ ಬಾವಾ,
ಏನ ಹೈ
ಹತ್ತು ರೂಪಾಯಿ ಕೊಡು ಬಾ ಬಾವಾ.
ಗಜ್ಜು ಬೀಳ್ತಾವ ನಿನಗೆ?
ಮಾಮ ಹೊಡಿಬೇಡ, ನೋವಾಕತಿ.
ಏನ ಯಾಕ? ಓಹೋ ಸರಿ. ಏಯ್ ಕರೆಕ್ಟ್ ಡೈಲಾಗ್ ಹೇಳ್ಬೇಕಾ ನನಗೆ? ಹಾ ಸರಿ, ಹೇಳಿ ನೋಡೋಣ ಈಗ ಇದನ್ನ.
ಏನಿ ಭುವನದ ಶೃಂಗಾರ ವೈ ಬಾವಾ.
ಹಾ, ವೈಭವ ಅಲ್ಲದ ಮುಂದ ಮುತ್ತು ರತ್ನಗಳಿಂದ ಕಂಗಳಿಸುತ್ತಿರುವ ಆ ಮಾಧವನ ಅರಮನೆ.
ಹ್ಮ್ ಎತ್ತ ನೋಡಿದರತ್ತ
ಹಾ ಹಾ ಏನ
ಮುತ್ತು ಮುತ್ತು ನಿನ್ನ ಕೊಡಂದ.
ಹಿಂಗ ಅದಲ್ಲೋ ಪುಣ್ಯಾತ್ಮ, ಮುತ್ತಂದ್ರೆ ಸಮುದ್ರದ ಮುತ್ತ.
ಓ, ಎತ್ತ ನೋಡಿದರತ್ತ ಸಮುದ್ರ ಒಳಗಿರೋ
ಹಾ, ಎಲ್ಲಿದ್ ಗಂಟು ಬಿತ್ತು ಮರ ಇದು. ಏಯ್ ಕರೆಕ್ಟ್ ಹೇಳ ಡೈಲಾಗ್, ಮಜಾಕ್ ಮಾಡಕ್ ಹೋಗ್ಬೇಡ, ಕಲ್ಲು ತಂದು ಹೊಡಿತಾರೆ ಜನ ಇಲ್ಲಿ. ಏನು? ಹಾ ಸರಿ ಹೇಳ, ಕರೆಕ್ಟ್ ಡೈಲಾಗ್ ಹೇಳಿದ್ರು.
ಎತ್ತ ನೋಡಿದರತ್ತ
ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಕಂಗೊಳಿಸುತ್ತಿರುವ
ಹಾ ಮುಂದ ಆ ಮಾಧವನ ಅರಮನೆ.
ಕಂಗೊಳಿಸುತ್ತಿರುವ ಹಾ, ಆ ಮಂಜು ಮಾವನ ಮನೆ.
ಮಂಜು ಮಾಮಗ ಗಂಟು ಬಿದ್ದೆ, ಏ ಮಾಧವನ ಅರಮನೆ.
ಅದೇ ಮಂಜು ಮಾಮನ ಮನೆ.
ಹೋಗ್ನಿ ಮನೆಗೆ ಹೋಗ್ನಿ ಕರೇನು. ಸರಿ ಮಜಾಕ್ ಮಾಡಕ್ ಹೋಗ್ಬೇಡ. ಸರಿ ಮತ್ತೆ ಇದನ್ನ ಬಿಟ್ಟು ಬೇರೆ ಬೇರೆ ಏನೇನು ಬರ್ತಾವ ನಿನ್ನ ಕೈಲಿ?
ಮಾಡ್ತೀನಿ ಮಾಮ, ಮಿಮಿಕ್ರಿ ಮಾಡ್ತೀನಿ, ಏನ್ ಬೇಕಾದ್ ಮಾಡ್ತೀನಿ.
ಏನ್ ಬೇಕಾದ ಮಿಮಿಕರಿ. ಸರಿ ನಾ ಹೇಳ್ದಂಗೆ ಫಸ್ಟಿಗೆ ಯಾರ್ದಪ್ಪ ಅಂತಂದ್ರೆ ಸುದೀಪ್ ಅವ್ರದ್ದು ಮಾಡು.
ಹಾ, ಅದಕ್ಕಿಂತ ಮೊದಲು ಮಾಮ ನಾನು ದಂಡಿಗೆ ನಿಲ್ತೀನಿ, ಯಾರನ್ನಾರ ಕರಸ್ ಮತ್ತ.
ಹಾಂ ಹಾಂ ಮತ್ತ ಸರಿ ಸೈಡಿಗೆ ನಿಂದ್ರಿ ಹಂಗಾರ,
ಹಾ, ಹತ್ತು ರೂಪಾಯಿ ಕೊಡು.
ಚಿಲ್ಲರ್ ಇಲ್ಲ ಸರಿ ನನ್ನ ಹತ್ರ. ಸರಿ ಈಗ ಅಡಿಷನ್ ಅಡಿಷನ್ ನಂಬರ್ ಟೂ ಈಗ ವೇದಿಕೆ ಬರಮಾಡ್ಕೊಳ್ಳೋಣ. ಎರಡನೇ ಅಡಿಷನ್ ಯಾರು ಬರ್ತಾರೆ ನೋಡೋಣ ಇವತ್ತ. ನನ್ನ ಪಿಕ್ಚರ್ಗೆ ಆಯ್ಕೆ ಆಗುವಂತ ಒಬ್ರು ಕಲಾವಿದರು ಸಾಕು.
ಪಟ್ಟಣದ ಈ ಬೊಂಬೆ.
ಸೂಪರ್, ನನ್ನ ಪಿಕ್ಚರ್ ಕೇಳಿ ಮಾಡ್ಸದಂತ ಹೀರೋನಿ, ಒಳ್ಳೇದಾಗಲಿ.
ಕೂದ್ಲಿಗೆ ಏರ್ಪಿನ್ನ ಪುಗ್ಗ ಡಬಣ ಟಾಚಣಿ ಮಾರಾರ್ ಬಂದಾರಿ,
ಇಲ್ಲ
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರಿ.
ಪೈಪ್ ಕಟ್ ಆಗಿತ್ತಂದ್ರ ಸೋರ್ತಿತ್ತಂದ್ರ ಪ್ಯಾಚ್ ಬಡಿತಾರಿ. ಬರ್ರಿ.
ತಮ್ ತಮತ್ಕಾರ ತ
ಹಾ
ಹಾ,
ಎಲ್ಲಿದು ಮರ ಕ್ಯಾಂಡಿಡೇಟ್ ಇದು ಚಮತ್ಕಾರ. ಯವ್ವ ತಾಯಿ ನಮಸ್ಕಾರ ಅದು.
ಅದನ್ನೇ ತರ್ತ ಹೇಳ್ದೆ ತಮತ್ಕಾರ.
ಅಯ್ಯೋ ಮಾಮ, ಆಕಿ ಇಲ್ಲಿ ನಿನ್ ಶವ ಸಂಸ್ಕಾರ ಮಾಡ್ತಾಳಂತ.
ಹಾ
ಏ ತೂ, ತವ ತಮ್ಕಾರ ತಾಡೋದಿಲ್ಲ, ತಾರ್ಗೆ ದೊಡ್ಡ ತಮತ್ಕಾರ ತೇಲ್ದೆ.
ಹಾ, ಓ ತಾರ್ ಜೊತೆ ಸಂಸಾರ ಮಾಡ್ತಾಳಂತ.
ಏಯ್
ಏ ತೂ, ತಾರ್ ತೀವು ದೊಡ್ಡ ತೇರಕ್ಟಿರ್ತಿಲ್ಲ.
ಹಾ ಹಾ ಡೈರೆಕ್ಟರ್ ಅಲ್ಲ ಯವ್ವ ತಾಯಿ, ಅದು ಡೈರೆಕ್ಟ್ರ.
ತದೇತ ತೀವು ದೊಡ್ಡ ತೇರಕ್ಟಿರ್ತಿಲ್ಲ, ತಾನು ತಿಮ್ ಫ್ಯಾನ್ ತಿಲ್ಲ, ಅದಕ್ಕೆ ತಾರ್ ತಮತ್ಕಾರ ತೇಲ್ದೆ.
ಹಾ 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 ಸಾಕ್ಯವ ನಿನಗೊಂದು ದೊಡ್ಡ ನಮಸ್ಕಾರ ಯವ್ವ ನಿನಗೆ, ಭಾಳ ಚಂದ ಮಾತಾಡ್ತಿ, ತುಂಬ ಧನ್ಯವಾದಗಳು.
Thank. ಹಾ
ಹಾಂ ಸರಿ, ನಾ ಹೇಳ್ದಂಗೆ ಮಾಡಿ ಕೊಡ್ಬೇಕು ನೀನು.
ಓಯ್, ಎದಕ್ ಬಂದಿ
ತಾಡ್ತಿಂತ ಏ ತಿಲ್ಲಿ ತಾಡಿತೇನ್ ತಡಿತಾಯ್ತಲ್ಲ, ತೊಟ್ಟು ಪುಟ್ಟು ತೋಗ ತಂದೆ.
ಇಲ್ಲೇನ್ ಹೇ ಸರ್ಸಾಕ್ ಬಂದಿ?
ಏ ಥೂ, ತಾಡಿ ತನ್ ತಡಿತೈತಲ್ಲ.
ಓ ತಾಡಿತನ್ನು
ಆ ಅಡಿಷನ್ ಯವ್ವ, ಅದು ಅಡಿಷನ್.
ಹ್ಮ್ ತದನೆ ತಾ ಸ್ವಲ್ಪ ತೊಟ್ಟು ಪುಟ್ಟು ತಗೋಕೆ ತಂದೆ.
ನೀನು ನಿನ್ನ ಕೈಯ ಸಿಕ್ಕ ಹದಗೆಟ್ಟು ಹೈದರಾಬಾದ್ ಹೋಗಿತ್ತು ಅದು. ಹಾಂ ಏನು ಮಾಡ್ತೇವ ನೀನು ಹೇಳ.
ಏನ್ ಮಾಡ್ತಾಳ ಕೇಳ ಮಾಮ.
ತಾರ್ ತಾನು ತುಳಸಿ ತಟ್ಟೆ ತೂಜೆ ತಾಡ್ತೀನಿ.
ಹಾ ತುಳಸಿ ತಟ್ಟೆ, ಏ ತುಳಸಿ ಕಟ್ಟೆ ಪೂಜೆ ಅದು.
ಹಾ ತುಳಸಿ ತಟ್ಟೆ ತೂಜೆ
ಹಾ ಏನ್ ಮಾಡ್ತಿ? ಓ ಅನ್ಬೇಡ, ನಿನ್ನ ಕೈಯಾಗ ಸಿಕ್ಕದು ಬೇರೆನೇ ಆಕೈತಿ ಅದು. ಹಾ ಸರಿ ಈಗ ನೋಡಿ ಇಲ್ಲಿ. ಏ ಬಾರೇ, ಏನ್ ಹೇಳ್ತ ಕ್ಯಾಂಡಿಡೇಟ್ ಇದು? ಏಯ್
ತಾರ್
ಬಾರೋ ಪುಣ್ಯಾತ್ಮ, ಇಲ್ಲೇನು ಮಾಡಾಕತ್ತಿದ್ ನೀನು?
ಆ ಮಂಜು ಮಾಮ ಹತ್ತು ರೂಪಾಯಿ ಕೊಡ್ತೇನೆ.
ಏ ನಿನ್ನ ಹತ್ತು ರೂಪಾಯಿ ಬಿಡು, ನನ್ನ ಪಿಕ್ಚರ್ ಡೈರೆಕ್ಟ್ ಕರೆಕ್ಟ್ ಇಲ್ಲಿ ಎಲ್ಲ ಅಡಿಷನ್ ತೊಗೊಳತ್ತೀನಿ, ಕರೆಕ್ಟ್ ಡೈಲಾಗ್ ಹೇಳ್ಬೇಕು.
ಏನು?
ಈಗ ಆಕಿಗೆ ನಾ ಒಂದು ಡೈಲಾಗ್ ಹೇಳಿಸ್ಕೊಡ್ಬೇಕಲ್ಲತ್ತೀನಿ, ಒಂದು ಪಾತ್ರ ಕೊಡತ್ತೀನಿ.
ಹಾ,
ನೀನು ಒಂದು ಕೆಲಸ ಮಾಡಿ, ಇಲ್ಲಿ ನೀ ತುಳಸಿ ಕಟ್ಟಿ ಹಾಕೊಂಡ್ರು ಬನ್ನಿ.
ತುಳಸಿ ಕಟ್ಟಿ ಇಟ್ಟಾಗ್ಲೆ ಇಟ್ಟಾಗ್ಲೆ.
ಹಾ ಬಾಯ್. ಇಲ್ಲ ಇಟ್ಟಾದೆ ಅಂದ್ರೆ ಊರು ದೊಡ್ಡವಾಗಲಕ್ಕದ ನಿನಗೆ, ಇಷ್ಟಾಗ ಸಾಕು. ಹಾ ಈಗ ನೋಡವ, ಇವತ್ತು ತುಳಸಿ ಕಟ್ಟೆ ತಿಳ್ಕೊಂಬಿಡು, ಹೌದಾ?
ತೂದಿನ ಕಡ್ಡಿ ತೆಂಗಿನಕಾಯಿ ತೊಡಿ, ತೆಂಗಿನಕಾಯಿ ತೊಡಿತಾ
ಹಾ
ಏ ಅವ್ರ ತಾಯಿ ಬಂದಿಲ್ಲ, ಅವ್ರಪ್ಪ.
ತೆಂಗಿನಕಾಯಿ ಎಲ್ಲ ತಾಳ, ತೆಂಗಿನಕಾಯಿ ಅದ, ತೆಂಗಿನಕಾಯಿ. ಹಾಂ ಹಾಂ ಸರಿ ಐತೆ, ತಿಳ್ಕೊಂಬಿಡು ಇದನ್ನ ನೋಡಿ.
ತರೀಸ ತುರು ತಡ್ಲತ
ಹಾಂ ಆಯ್ತು. ಹಾಂ
ಹ್ಮ್ ಮಾಮ
ತುರು ತಡ್ಲತ
ಹಾಂ ತುರುಕು ತುರುಕು. ಏ, ಏನು ನಡ್ಬರ್ಕ್, ನೀ ಏನು ನಡ್ಬರ್ಕ್ ಬಾಯಿ ಹಾಕಿ ತಂಗಿ ಒಳಗೊಮ್ಮೆ
ಅದ ಕೇಳಿಸ್ತಾಳ.
ಏನು ನೀ ಯಾಕೆ ಈ ನಮ್ನಿ ಇಟ್ಟು ಚಂದ ಕೂತಿ ನುಲಿ ಹಾಕತಿ?
ತುಳಸಿ ಕಟ್ಟಿ.
ಓ ತುಳಸಿ ಕಟ್ಟೆ ನೀ, ಹಾ ಪೂಜೆ ಮಾಡು.
ತರೀತ ತೂದಿತ್ತಲೆಂದೇ ತೂದಳ ತಂದೆ ತರುತನ ತೋರಿ ತಾ ತಿಂದೆ ತೆರೆಯೋ ತಾಗಿಲನು ತಾಮ ತೆರೆಯೋ ತಾಗಿಲನು ತೆರೆಯೋ ತಾಗಿಲನು
ಹಾಂ ಹಾಂ
ಮಾಮ
ಏನಾಯ್ತು?
ತಾಮ
ಈಕಿ ನಂಗೆ ತೆರೆಯೋ ತೆರೆಯೋ ಅನ್ನಕತ್ತಾಳ.
ಏಯ್ ಏನ್ ತರೀದದ? ತೆರೆಯೋ ಬಾಗಿಲ್ಲನ.
ತೆರೆಯೋ ತಾಗಿಲ್ಲನು ತಾರ್ ತುಳ್ತಿ ತಟ್ಟಿ ಇದು ತಂದನ್ ಕಡ್ಡಿ ತಲ್ತಿ ಗುತ್ಲಿ ತರೀತ
ಹಾ ಹಾ ತಗೋ ಸರಿ, ಮೂನ ತುರುಕಲ್ಲಿ. ಏಯ್ ಅಲ್ಲಿ ಹೋಗಿ ಎಲ್ಲಿ ಚುಚ್ಚಲ್ಲಿ ಮುಂದಿನ.
ಮಾ ಮಾಮ ಈಕಿ ನನ್ ಪೂಜೆ ಮಾಡಕತ್ತಾಳಲ್ಲ, ನಾ ಏನ್ ದೊಡ್ಡಕ್ಕೆ ಆಗೇನಿ?
ಹಾ ಹೇಳು. ಹಾ ಹಾ ಮಜಾಕ್ ಮಾಡಕ್ ಹೋಗ್ಬೇಡ. ಏನು ನೀನ ಪಕ್ಕ ಸೆಲೆಕ್ಟ್ ಆದಂಗ ನೀನು.
ತಾರ್ ತಾನ್ ಸೆಲೆಕ್ಟೆಡ್ ಆತ. ಹಾ ತರೀತ
ನಿಮ್ಮಂಥವ್ರು ಕಟ್ಕೊಂಡ್ರೆ ನನ್ನ ಪಿಕ್ಚರ್ ಹೈದರಾಬಾದ್ ಹೋಗ್ತೈತಿ. ಹಾ ಹಾ ಹಾ
ಇವಾಗ ಏನ್ ತಾಡದು ತಾ? ಇವಾಗ ಏನ್ ತಾಡ್ಲಿ?
ಏನು ಮಾಡಬೇಡ, ಹೋಗ್ಬಿಟ್ಟು ನಾಲಿಗೆನ ಶುದ್ಧಿ ಮಾಡಿಸ್ಕೊಂಬಂದ್ಬಿಟ್ಟು ಡಾಕ್ಟರ್ ಹತ್ರ ಹೋಗಿ ನಾಲಿಗೆನ ಆ ಕಡೆಗೊಂದು ಈ ಕಡೆಗೊಂದು ತಿಕ್ಕು ತೊಳೆದು ಬಿಡು.
ಹಾ
ತೊಳ್ತಿ
ತೊಳೆದ ಆಮೇಲೆ ಇಂಗ್ಲೀಷ್ ಕಲ್ಕೊಂಬ ಹೋಗು.
ತಿಂಗ್ಲೀಷ ತಿಂಗ್ಳಿಗ್ ತಲ್ಕೊಂತಂದ್ರೆ ಕನ್ನಡ ಇಂಗ್ಲೀಷ್ನಲ್ಲಿ ತೊಟ್ಟು ತೇಲುವಿನ ತಾಬುದ
ಹಾ, ಓ ದೊಡ್ಡ ತೀಲೆ ಏನೇನು ದೊಡ್ಡ ತೀಲೆ ಏನಾಗ್ತಾಳೆ.
ಹಾಂ ಏ ಅವ ನೀ ಹೋಗಿ, ನೀನು ಕನ್ನಡ ಬರಂಗಿಲ್ಲ ನೀನು ಸರಿಯಾಗಿ, ತೊದಲು ತೊದಲು ಮಾತಾಡಿದ್ರೆ ನಾನು ಪಿಕ್ಚರ್ ದಂಡಿಗೆ ಹಾಯಿಸ್ತೀನಿ.
ತಾರ್
ನೀನು ನೀ ಬೇಡ ಹೋಗಿ ನನಗೇನು ಸ್ವಲ್ಪ ಎಲ್ಲ ನವರಸ್ ಕಾಣಕ್ ಕಾಣ್ತೈತಿ.
ತೀವೇ ತಂಡಿಗೆ ಎತ್ತತಿರ ತಾರ್
ಇದೇ ಕ್ಯಾಂಡಿಡೇಟ್ ಎಲ್ಲಿ ಹೈ
ತಾರ್ ತೋಡ್ತಿರಿ ತಾರ್ ತಿಂಗೆ ತೋಡ್ತಿರಿ.
ಏನು ನೀ ಬಟ್ ತಳಗ ಮಾಡಬೇಡಿ ಮ್ಯಾಗ.
ಓ ತೀಲ ಏನ್ ಬಾ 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 ಅಂದ್ರೆ ಬರ್ತಿಲ್ಲ, ನಾಚಿಕ್ ಬರಲ್ಲ ಹೋಗ್.
ತೇನು ತೇನು ತೋಡ್ತಿರು, ಚೆನ್ನಾಗ್ ತೋಡ್ತಿರು. ತಿಂಗೋಗಿ ತಿಂಗ್ಲೀಷ್ ತಲ್ಕೊಂಡ್ ತಿಂಗ್ ತರ್ತೀನಿ, ಚೆನ್ನಾಗ್ ತಿಲ್ಲೆ ತಿನ್ಕೊಂಡ್ ತೋಡ್ತಿರು.
ಆ
ತೋಡು ಸರಿ.
ಏಯ್ ಬಾಯ್. ಸರಿ, ನೀ ಮಿಮಿಕ್ರಿ ಮಾಡ್ತೈತಲ್ಲ.
ಮಿಮಿಕ್ರಿ ಮಾಡ್ತೀನಿ ಮ್ಯಾಮ್.
ಹಾಂ ಸರಿ, ಮೊದಲಿಗೆ ಚಿರು ಸರ್ಜಾ ಅವ್ರದ್ದು.
ಧ್ರುವ ಸರ್ಜಾ ಅವ್ರದ್ದು.
ಹಾಂ ಧ್ರುವ ಸರ್ಜಾ, ಸಾರಿ, ಆ ಧ್ರುವ ಸರ್ಜಾ ಅವ್ರದ್ದು ಡೈಲಾಗ್ ಯಾವ್ದು ಹೇಳೋದು?
ಹಾ ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ ಕೊಡ್ತಾರೆ, ಟೀಚರ್ ಕಾಲಿಗೆ ಹೊಡಿತಾರೆ.
ಹಾ.
ಧ್ರುವ ಸರ್ಜಾ
ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ.
ಎಲ್ಲಿ ಹೊಡಿದು? ಏಯ್ ಹಾ ಸಾಕು, ಸತ್ತಿ ಹೊಡ್ಕೊಂಡು ಬೈಲಿ ಬೇರೆದವ್ರು ಹೇಳ dialogue. Sudeep Sudeep sir.
Sudeep sir ಮಾಡ್ತೀನಿ.
ಹಾ, ನಮ್ಮ ಸುದೀಪ್ ಸರ್ ಡೈಲಾಗ್. ಹಾ ಹಾ ಏ ದಯವಿಟ್ಟು ಚಪ್ಪಾಳೆ ಕೊಡ್ರಿ ಎಲ್ಲಾರು, ದಯವಿಟ್ಟು ಚಪ್ಪಾಳೆ ಬರ್ಲಿ. ನಮ್ಮ ಸುದೀಪ್ ಸರ್ ಅವರು ಒಂದು ಡೈಲಾಗ್ನ ಮಿಮಿಕ್ರಿಯನ್ನ ಮಾಡ್ತಾ ಇದ್ದಾರೆ, ನೋಡಿ ಎಂಜಾಯ್ ಮಾಡಿ.
ಆನೆ ಬಂತೊಂದಾನೆ, ಯಾವ ಊರಾನೆ, ತೆಲಗಿ ಊರಿನಾನೆ.
ಶಬಾಷ್.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಕಿಚ್ಚ ಸುದೀಪು ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು.
ಎಲ್ಲಿ ಹೊಡಿದ? ನಾ ಎಲ್ಲಿ ಹೊಡಿತೀನಿ?
ಮಾಮ ಬಡಿಬೇಡ, ನೋವು ಆಕತಿ.
ಏನ ಯಾಕ? ಏನು ಅನುಭವ ಐತು ನಿನಗೆ? ಸರಿ, ಇದನ್ನ ಬೇಡ. ದರ್ಶನ್ ಸರ್.
ದರ್ಶನ್ ಸರ್.
ಹಾ, ನಮ್ಮ ಡಿ ಬಾಸ್ ದರ್ಶನ್ ಸರ್ ಅವ್ರ ಡೈಲಾಗ್ ಬರ್ರಿ.
ಓಕೆ.
ಹಾ
ಏ ಕ್ಯಾಡ್ಬರೀಸ್.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಡಿ ಬಾಸ್ ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡೆಯೋದು.
ಹಾ ಜಾಸ್ತಿ ಹೊಡ್ಕೋಬೇಡ, ಏನು ಹೋಗಿ ಮ್ಯಾಗ ಹಾರ್ಟ್ ಅಟ್ಯಾಕ್ ಆಗಿ. ಇವ ಈ ನಮೂನಿ ಮಾಡಿದ್ರೆ ಇವ ನನ್ನ ಹುಲ್ಲು ಮಾಡಕತ್ತಾನ, ಬರೋಬ್ಬರಿ ಹಾದಿಗೆ ತರ್ತೀನಿ ನೋಡಿ ಅವನಿಗೆ. ಗಡಸರ ದನಿ ಹೇಳಿದ್ರು ಒಂದಕ್ಕೆ ಜೋಡ್ಸಕತ್ತ. ಇಲ್ಲಿ ಬರೈತಮ್ಮ ನಮ್ಮ ಮಾಲಾಶ್ರೀ ಅವ್ರದ್ದು.
ಮಾಲಾಶ್ರೀ
ಹಾ, ಮಾಲಾಶ್ರೀ ಅವ್ರದ್ದು ಡೈಲಾಗ್ ಅದು ಈಜಿ.
ಈಜಿ.
ಹೆಣ್ಮಕ್ಳು ವಯಸ್ಸು ತೆಗಿತಿ ಹೇಳು. ಆ ಸಾಕು, ನುಲ್ದಿದ್ದು ಸಾಕು, ಮುಂದಿಂದ ಹೇಳು.
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಮಾಲಾಶ್ರೀ ಎದೆಗೆ ಎದೆಗೆ ಹೊಡೆಯೋದು.
ಸಾಕು, ನಿನ್ನ ದಿಕ್ಕಿಗೊಂದು ನಮಸ್ಕಾರ ಪುಣ್ಯಾತ್ಮ. Thank you, thank you so much. ಸುಮ್ಮನೆ ತಮ್ಮನ್ನ ಎಲ್ಲರನ್ನ ನಗಿಸುವಂತಹ ಪ್ರಯತ್ನದಲ್ಲಿ. ಹಾಂ ಓಕೆ, ಈಗ ನಮ್ಮ ಇಂಗ್ಲೀಷ್ ಒಂದು ಡೈಲಾಗನ್ನು ನಮ್ಮ ಪ್ರವೀಣ್ ಕುಮಾರ್ ಗಸ್ತಿ ಅವರು ತೆಗೆದುಕೊಂಡು ಬರ್ತಾರೆ. ಹಾಂ ಓಕೆ, ಇನ್ನೊಂದು ಸ್ಕಿಟ್ ಇರುತ್ತೆ, ನಂತರದಲ್ಲಿ ಸಮಯ ಸಿಕ್ಕರೆ ತಮ್ಮೆಲ್ಲರ ಮನೋರಂಜನೆ ಕೊಡಲಿಕ್ಕೆ ಬರ್ತೇವೆ.